ಆಗಿದೆ. ಜೆಡಿಎಸ್ ತನ್ನ ಅಂತಿಮ ಕಾಲದಲ್ಲಿದೆ. ಬಹಳ ಬೇಗ ಅದು ಬಿಜೆಪಿಯಲ್ಲಿ ಅಂತರ್ಗತವಾಗ್ಬಿಡುತ್ತೆ. ಈಗಾಗಲೇ ಮೂರು ಪಕ್ಷಗಳ ಬಗ್ಗೆ ತಿರಸ್ಕಾರ ಬಂದಿದೆ. ನಮಗೂ ತುಂಬಾ ಸಂತೋಷದ ವಿಚಾರ ಈ ಸಂದರ್ಭದಲ್ಲಿ ಏನಂದ್ರೆ, ನಾವೆಲ್ಲೇ ಹೋಗ್ಲಿ, ಸರ್ ಈ ಸಲಕ್ಕೆ ನಮ್ಮ ಓಟ್ ನಿಮ್ಗೆ ಸರ್ ಅಂತ ಹೇಳುವಂತವರ ಸಂಖ್ಯೆ ಕಳೆದ ಚುನಾವಣೆಗಿಂತ ಜಾಸ್ತಿ ಇದೆ. ಕಳೆದ ಚುನಾವಣೆ ಒಂದ್ ಸ್ವಲ್ಪ ಆ ಒಂದು ಬೇರೆ ರೀತಿಯ ಮೆಂಟಾಲಿಟಿ ನಡೀತಾ ಇತ್ತು. ಬಿಜೆಪಿಯನ್ನ ತಿರಸ್ಕರಿಸಬೇಕು ಅನ್ನೋದನ್ನ ಹಿಡ್ಕೊಂಡು ಕೆಲವೊಂದು ಜಾತಿ ಈ ತರದ್ದೆಲ್ಲ ಆ ಭಾವನೆಗಳು ಜೋರಾಗಿತ್ತು. ಹಾಗಾಗಿ ನಾವು ಹೇಳ್ತಿದ್ದಂತ ವಿಚಾರಗಳು ಬಹಳ ಜನಕ್ಕೆ ಸರಿ ಅನ್ಸಿದ್ರು ಇಲ್ಲ, ಈ ಸಲಕ್ಕೆ ನಾನು ತೀರ್ಮಾನ ಮಾಡಿದೀನಿ ಅಂತ. ಈಗ ಮೋದಿದಾಗ್ಲಿ ಯಾರ್ದಾಗ್ಲಿ ಯಾವ ಅಲೇನೂ ಇಲ್ಲ, ಕೆಳಗಡೆನೂ ಇಲ್ಲ, ಮೇಲೇನೂ ಇಲ್ಲ, ಅಂಡರ್ ಕರೆಂಟು ಇಲ್ಲ, ಓವರ್ ಕರೆಂಟು ಇಲ್ಲ. ಸೊ ಹಾಗಾಗಿ ಜನ ನಮಗೆ ಸೈಲೆಂಟ್ ವೋಟರ್ಸ್ ಈ ಸಲ ಜಾಸ್ತಿ ಆಗಿದ್ದಾರೆ. ಆ, ನಮ್ಮ- ಮತ್ತೆ ನಮ್ಮ ಪಕ್ಷದ ಬಗ್ಗೆ ಜನರ ಅಭಿಮಾನನೂ ಜಾಸ್ತಿ ಆಗಿದೆ. ಅದು ನಮಗೆ ಜನ ಸದಸ್ಯತ್ವ ತೆಗೆದುಕೊಳ್ತಿರೋದ್ರಲ್ಲಿ, ದೇಣಿಗೆ ಕೊಡ್ತಿರೋದ್ರಲ್ಲಿ, ನಮ್ಮನ್ನ ಆ, ನೋಡಿ ಮಾತಾಡ್ಸೋದು ಇವೆಲ್ಲರಲ್ಲೂ ಗೊತ್ತಾಗ್ತಾ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಯಾರಿಗೇ ಆಗ್ಲಿ ಅವರು ಯೋಗ್ಯರಾಗಿದ್ರೆ, ಪ್ರಾಮಾಣಿಕರಾಗಿದ್ರೆ, ಜನಪರ ಕಾಳಜಿ ಇದ್ರೆ, ಕಲಿಬೇಕು ಅನ್ನುವಂತಹ ಉತ್ಸಾಹ ಇದ್ರೆ, ತಪ್ಪು ಮಾಡಬಾರ್ದು ಅನ್ನುವಂತಹ ಮನಸ್ಥಿತಿ ಇದ್ರೆ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಬೆಳೆಯೋದಿಕ್ಕೆ ಸಾಕಷ್ಟು ವಿಪುಲವಾದ ಅವಕಾಶಗಳಿವೆ. ಕರ್ನಾಟಕದ ಪ್ರಜ್ಞಾವಂತರ ಮತ್ತು ವಿದ್ಯಾವಂತರ ಏಕೈಕ ಸಹಜ ಮತ್ತು ಸ್ವಾಭಾವಿಕವಾದ ರಾಜಕೀಯ ಆಯ್ಕೆ ಅಂದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಕೆ ಆರ್ ಎಸ್ ಪಕ್ಷ ಮಾತ್ರ ಕರ್ನಾಟಕದ ನೈಜ ಪ್ರಾದೇಶಿಕ ಪಕ್ಷ. ರಾಜ್ಯವ್ಯಾಪಿಯಾಗಿ ಇವತ್ತು ಕೆ ಆರ್ ಎಸ್ ಪಕ್ಷದ ಸೈನಿಕರು ಇದ್ದಾರೆ. ಹಾಗಾಗಿ ಇಂಥ ಯುವಕರೆಲ್ಲ ಅದಕ್ಕೆ ಮುಂದಾಳತ್ವ ಕೊಡ್ತಿರುವಂತದ್ದು, ನಾಯಕತ್ವ ಕೊಡ್ತಿರುವಂತ.